ಹಲೋ ಗೈಸ್, ಇದೀಗ ಬರ್ತಾ ಇದೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಸ್ಟಾರ್ ಆಟಗಾರ ಕ್ರಿಕೆಟ್ನಿಂದ ಬ್ಯಾನ್. ಹಾಗಾದರೆ ಆ ಒಂದು ಆಟಗಾರ ಯಾರು, ಹಾಗಾದರೆ ಯಾಕೆ ಬ್ಯಾನ್ ಆದರು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಈ ಒಂದು ಆಟಗಾರ ಯಾರಪ್ಪ ಅಂತಂದರೆ ಇದೀಗ ಈ ಹಿಂದೆ ಕೊಹ್ಲಿಗೂ ಕೂಡ ಇವರು ಜಗಳ ಆಡಿದರು. ಯಾರಪ್ಪ ಅಂತಂದರೆ ನೆಚ್ಚಿನ ಆಟಗಾರ Naveen ul Haq. ಇನ್ನು ಅಫ್ಘಾನ್ ತಂಡದ ಈ ಒಂದು ಫಾಸ್ಟ್ ಬೌಲರ್ ಈಗ ಕ್ರಿಕೆಟ್ನಿಂದ ಬ್ಯಾನ್ ಆಗಿದ್ದಾರೆ. ಯಾಕೆ ಬ್ಯಾನ್ ಆದರು ಅಂತ ಕೇಳಿದ್ರೆ ಇದೀಗ ನೋಡ್ಬೋದು, ಬ್ರೀಚ್ ಆಫ್ ಕಾಂಟ್ರಾಕ್ಟ್ನಲ್ಲಿ ಇವರು ಭಾಗಿಯಾಗಿದ್ದಾರೆ ಅನ್ನೋದಕ್ಕೋಸ್ಕರ ಇವರನ್ನು ಇದೀಗ ಬ್ಯಾನ್ ಮಾಡಲಾಗಿದೆ. ಅಂದರೆ ಒಪ್ಪಂದದ ಉಲ್ಲಂಘನೆಯಿಂದಾಗಿ Naveen ul Haq ಅವರು ಬ್ಯಾನ್ ಆಗಿದ್ದಾರೆ. ಅಂದರೆ ಎಷ್ಟು ತಿಂಗಳು ಬ್ಯಾನ್ ಆದರು ಅಂತ ಕೇಳಿದ್ರೆ 20 ತಿಂಗಳ ಇವರು ILTಯಿಂದ ಬ್ಯಾನ್ ಆಗಿದ್ದಾರೆ. ಅಂದರೆ ಇಂಟರ್ನ್ಯಾಷನಲ್ ಲೀಗ್ ಕ್ರಿಕೆಟ್ನಿಂದ ಈಗ ಇವರು 20 ತಿಂಗಳ ನಿಷೇಧ ಹೇರಲಾಗಿದೆ. ಹೀಗಾಗಿ ಈ ಒಂದು ಆಟಗಾರ ಈಗ ಬ್ಯಾನ್ ಆಗಿದ್ದು ಒಂಥರ ದುಃಖ ಆಯಿತು. ಈ ಹಿಂದೆ ಏನಪ್ಪ ಅಂದರೆ ಕೊಹ್ಲಿಗೆ ಜೊತೆಗೆ ಜಗಳ ಆಡಿದರು. ಬಟ್ ಆ ಒಂದು ಜಗಳ ಈಗ ಮುಕ್ತಾಯದ ಬೆನ್ನಲ್ಲೇ ನವೀನ್ ಉಲ್ ಹಕ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಕ್ರಿಕೆಟ್ನಿಂದ ಈಗ 20 ತಿಂಗಳು ಇವರು ಬ್ಯಾನ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಫ್ಘಾನ್ ತಂಡದ ಯುವ ಆಟಗಾರ ಈಗ ILT ಕ್ರಿಕೆಟ್ನಿಂದ 20 ತಿಂಗಳು ಬ್ಯಾನ್ ಅಂತ ಹೇಳ್ಬೋದು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯಿನ್ ಆಗಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. Thank you.